ವಾಪಸ್ಸು ಊರಿಗೆ ಹೋಗೋಕ್ಕಾಗಲ್ಲ. ಸನ್ಯಾಸ ಯೋಗ ಇದೆ, ಇವನು ತಿರಸ್ಕಾರ ಮಾಡಿ ಬಂದ ಅಂದರೆ ಊರಲ್ಲಿ ಮರ್ಯಾದೆ ಇಲ್ಲ. ಇವನಿಗೆ ಮದುವೆ ಗಿದುವೆ ಮಾಡ್ಕೊಬೇಕು ಅಂತ ಆಸೆ, ಯಾರು ಹೆಣ್ಣು ಕೊಡ್ತಾರೆ? ವಿದ್ಯೆ ಇಲ್ಲ. ಸನ್ಯಾಸ ಯೋಗ ಇರೋವನು ಯಾರು ಹೆಣ್ಣು ಕೊಡ್ತಾರೆ? ಚಿಕ್ಕ ಊರು, ಆಗೋದೆಲ್ಲ ನಿನಗೆ ಮಠ ಬಿಟ್ಟರೆ ಇನ್ನೆಲ್ಲೂ ಗತಿ ಇಲ್ಲ, ಮಠದಲ್ಲಿರಬೇಕು ಅಂದರೆ ಸನ್ಯಾಸಿ ಆಗಲೇಬೇಕು ಅಂತ ಫೋರ್ಸ್ ಮಾಡಿ ತಂಬಿಡ್ತಾರೆ. ಸರಿ ಅಂತ ಒಪ್ತಾರೆ.
ಸೊ ಇದು ಭಾಳ ರಿಲೇಟ್ ಆಗುತ್ತೆ, ಭಾಳಷ್ಟು ಜನ ರಿಲೇಟ್ ಆಗ್ಬೋದು ಅಂತ ನಾನು ಅನ್ಕೋತೀನಿ ಅಲ್ವಾ? ಅಂದರೆ ಅಂದರೆ ಒಂದು ಸನ್ಯಾಸಿ ಅಂತನಲ್ಲ, ನಿಮ್ಮ ಇಷ್ಟಪಡದ ಪ್ರೊಫೆಷನ್ಗೆ ನಿಮ್ಮ ತಂದೆ ತಾಯಿಗಳು ಅಥವಾ ಸಿಚುವೇಶನ್ ದೂಡ್ದಾಗ ಏನಾಗುತ್ತೆ ಅನ್ನೋದು ಇಲ್ಲಿ ಬಂದಿದೆ ಅನ್ಸುತ್ತೆ. ಇದು ಬಹಳ ಮುಖ್ಯ ಯಾಕಾಗುತ್ತೆ ಅಂದರೆ, ಇದು ಕೇವಲ ಒಬ್ಬ ವ್ಯಕ್ತಿಯ ಸಮಸ್ಯೆ ಅಲ್ಲ, ಇಡೀ ಮಠದ ಸಮಸ್ಯೆ ಆಗುತ್ತೆ, ಸಮಾಜ ಸಮಾಜದ ಸಮಸ್ಯೆ ಆಗುತ್ತೆ ಅಂತ ಅನ್ಸುತ್ತೆ.
ಅರ್ಥ ಕಾಮ, ಅರ್ಥ ಅಂದರೆ ಫೈನಾನ್ಸು, ಅದಕ್ಕೆ ಸಂಬಂಧಪಟ್ಟಿದ್ದು ಜೀವನ ನಿರ್ವಹಣೆ, ಸಂಪಾದನೆ, ಇದೆಲ್ಲವುದಕ್ಕೂ ಸಂಬಂಧಪಟ್ಟಿದ್ದು ಈ ಪೀರಿಯಡ್ಡಲ್ಲಿ ಬರುತ್ತೆ. ಯಾವುದೋ ಗೃಹಸ್ಥಾಶ್ರಮ ಪೀರಿಯಡ್ಡಲ್ಲಿ. ಕಾಮ ಅಂದರೆ ಗೊತ್ತಿದೆ, ಎಲ್ಲವುದಕ್ಕೂ ಮೋಹ. ಅದು ಸ್ತ್ರೀ ಮೋಹ ಇರ್ಬೋದು, ಪುತ್ರ ಮೋಹ ಇರ್ಬೋದು, ಆಸ್ತಿ ಅಂತಸ್ತು, ಇದೇ ರೆಕಗ್ನಿಷನ್ನು, ಇದೆಲ್ಲ ರೀತಿಯಾದ ಮೋಹ. ಮೋಹ ಅಂದರೆ ಆಸಕ್ತಿ, ಆಸೆ ಅಂತ. ನನ್ನ ಉತ್ತರಾಧಿಕಾರಿ ಆಗಬೇಕು ನೀವು ಅಂತ ಹೇಳಿ ಪ್ರಾಣ ಬಿಟ್ಟುಬಿಡ್ತಾರೆ. ಬಲಾತ್ಕಾರದ ಸನ್ಯಾಸ, ಬಲಾತ್ಕಾರದ ಪೀಠಾರೋಹಣ. ಮನಸ್ಸು ಇವನು ಬೇರೆ, ಆಂತರಿಕ ತುಮುಲ ಬೇರೆ, ಬಾಹ್ಯದ ಆಡಂಬರ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನನ್ನ ಕೈಲಿರುವಂಥ ಹೊಸ ಪುಸ್ತಕ ಯಾವುದು ಅಂದರೆ ಅದು ಇದು ಪೂರ್ವಾಶ್ರಮ. ಇದನ್ನು ಬರೆದವರು ಬಿ ಜಿ ರಾಮನಾಥ್ ಅಂತ. ಬಿ ಜಿ ರಾಮನಾಥ್ ಅವರ ಮೊದಲ ಕೃತಿ ಇದು. ಬನ್ನಿ ಹಾಗಾದರೆ ಸ್ವಾಗತಿಸೋಣ ಪೂರ್ವಾಶ್ರಮದ ಲೇಖಕರಾಗಿರುವಂತಹ ರಾಮನಾಥ್ ಅವರನ್ನ. ಸರ್ ನಮಸ್ಕಾರ, welcome to the show.
ನಮಸ್ಕಾರ ಸರ್.
Ramanath ಅವರ ಒಂದು ಹಿನ್ನೆಲೆ ಬಹಳ ಕುತೂಹಲಕರವಾಗಿದೆ. ಇವರು ಮೊದಲನೇ ಕಾದಂಬರಿ ಅಂತ ಈ ಕಾದಂಬರಿ ಓದ್ತಾ ಇರ್ಬೇಕಾದ್ರೆ ಖಂಡಿತ ಅನ್ಸಲ್ಲ. ನಾನು ಓದ್ತಾ ಇದ್ದೀನಿ, ಓದಿಲ್ಲ ಬಟ್ ಓದ್ತಾ ಇದ್ದೀನಿ. ಯಾಕೆ ಕುತೂಹಲಕರ ಅಂದರೆ, ಅವರು ಒಂದು ಖಾಸಗಿ ಕಂಪನಿ ಜಾಯ್ನೋ ಐಸ್ ಕ್ರೀಮ್ ಕಂಪನಿಯ ವೈಸ್ ಪ್ರೆಸಿಡೆಂಟು, ಅಂದರೆ ಕಾರ್ಪೊರೇಟ್ ಜಗತ್ತಿನಲ್ಲಿ ತುಂಬ ಉನ್ನತ ಹುದ್ದೆಯಲ್ಲಿದ್ದಾರೆ. ಆದರೆ ಪುಸ್ತಕ ಅಂದರೆ ನಾವೆಲ್ಗಳನ್ನ ಓದೋದು, ಪುಸ್ತಕಗಳನ್ನ ಓದೋದರ ಹವ್ಯಾಸ ಮತ್ತು ಮೊದಲನೇ ಕಾದಂಬರಿಯನ್ನು ಬರೆದು ಅವರ ಓದುಗರ ಕೈಯಲ್ಲಿಟ್ಟಿದ್ದಾರೆ. ಸೊ ಹೀಗಾಗಿ ಕನ್ನಡ ಸಾಹಿತ್ಯ ಲೋಕದ ಪಬ್ಲಿಕೇಶನ್ ಇದು. ಸೊ ಕನ್ನಡ ಸಾಹಿತ್ಯ ಲೋಕದ ಕನ್ನಡ ಸಾಹಿತ್ಯ ಲೋಕಕ್ಕೆ ನಾನು ಬಿ ಜಿ ರಾಮನಾಥ್ ಅವರಿಗೆ ಈ ಮೂಲಕ ಸ್ವಾಗತ ಕೊಡ್ತಾ ಇದ್ದೀನಿ. ಸೊ ನಮಸ್ಕಾರ, welcome to the show and welcome to literary world.
ನಮಸ್ಕಾರ.
ಕನ್ನಡಕ್ಕೆ ಒಂದು ಅದ್ಭುತವಾದ ಪರಂಪರೆ ಇದೆ, ಕಾದಂಬರಿಗಳಿಗೆ, ಕಥೆಗಳಿಗೆ ಎಲ್ಲದಕ್ಕೂ ಕೂಡ. ನೀವು ಅದು ನೀವು ಕೂಡ ಅದರಲ್ಲಿ ಸೇರಿಕೊಂಡಿದ್ದೀರಾ, ಹೀಗಾಗಿ ಅಭಿನಂದನೆಗಳು. ಸೊ ಈ ಒಂದು ಕಾದಂಬರಿ ಪೂರ್ವಾಶ್ರಮ. ಪೂರ್ವಾಶ್ರಮ ಅಂದರೆ ನಮಗೆ ನೆನಪಿಗೆ ಬರೋದೇನೆಂದರೆ ಒಬ್ಬ ಸನ್ಯಾಸಿಯ ಪೂರ್ವಾಶ್ರಮ, ಅದೇ ಅರ್ಥ, ಅದೇ ಒಂದು ಕಾಂಟೆಕ್ಸ್ಟಲ್ಲಿ ಬರುತ್ತೆ, ಬೇರೆ ಎಲ್ಲೂ ನಾನು ನೋಡಿಲ್ಲ. ಪೂರ್ವಾಶ್ರಮ ಅಂದರೆ ಪೂರ್ವಾಶ್ರಮದಲ್ಲಿ ಅವ್ರ ಊರು ಇದು ಅಂತ ಹೇಳ್ತಾರೆ, ಅವ್ರ ತಂದೆ ತಾಯಿಗಳು ಪೂರ್ವಾಶ್ರಮದ ತಂದೆ ತಾಯಿಗಳು ಅಂತ ಹೇಳ್ತಾರೆ. ಅಂದರೆ ಒಂದು ಸನ್ಯಾಸಿಯ ಪೂರ್ವಾಶ್ರಮ ಅಲ್ವಾ?
ಹೌದು.
ಓಕೆ. ಸೊ ಈ ಪುಸ್ತಕ ಕೂಡ ಒಬ್ಬ ಸನ್ಯಾಸಿ ಬಗ್ಗೆನಾ ಸರ್ ಇದು?
ಹೌದು.
ಹ್ಞೂ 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 ಸ್ವಲ್ಪ ಹೇಳ್ಬೋದಾ ಡೀಟೇಲ್?
ಹಾಂ, ಶೂರ್. ಈಗ ನಮ್ಮ ಸನಾತನ ಸಂಪ್ರದಾಯದಲ್ಲಿ ಮನುಷ್ಯನಿಗೆ ನಾಲ್ಕು ಆಶ್ರಮಗಳನ್ನು ವಿಂಗಡಣೆ ಮಾಡಿದ್ದಾರೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಅಂತ ಎಲ್ಲ ಆಶ್ರಮಗಳು ಅಂದರೆ ಡಿಫ್ರೆಂಟ್ ಸ್ಟೇಜಸ್ ಅದು. ಬ್ರಹ್ಮಚರ್ಯ ಅಂದರೆ ಅವನಿಗೆ ಇನ್ಯಾವುದೂ ರೀತಿಯಾದ ಕನ್ಸರ್ನ್ ಇರಲ್ಲ, ಬರೀ ಓದೋದು, ವಿದ್ಯಾಭ್ಯಾಸ ಅಷ್ಟೇ, ಇನ್ಯಾವ ಚಿಂತೆನೂ ಇರಲ್ಲ. ಮಿಕ್ಕಿದ್ದೆಲ್ಲ ಪೇರೆಂಟ್ಸ್ ನೋಡ್ಕೊಳ್ತಾರೆ, ಅಪ್ಪ ಅಮ್ಮ. ಸೊ ಹಾಗಾಗಿ ಆ ಕಾಲಕ್ಕೆ ಏನೇನೋ ಓದೋದಕ್ಕೆ ಆತನಿಗೆ ಆಸಕ್ತಿ ಇದೆಯೋ ಸಾಧ್ಯ ಇದೆಯೋ ಅದನ್ನೆಲ್ಲವನ್ನು ಕಲಿಯೋದು ಬ್ರಹ್ಮಚರ್ಯ. ಅದೆಲ್ಲವುದು ಹಿಂದೆಲ್ಲ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆ ಮಾಡಿಬಿಡೋರು, ಈಗ ಅದಿಲ್ಲ, ಜಾಸ್ತಿ ಆಗಿದೆ. ಆ ವಿಷಯ ಪಕ್ಕಕ್ಕಿಡೋಣ. ನಂತರ ಬರೋದು ಗೃಹಸ್ಥಾಶ್ರಮ ಅಂತ. ಇದು ಒಬ್ಬ ಮನುಷ್ಯನ ಜೀವನದಲ್ಲಿ ಅತ್ಯಂತ ಏನು ಪ್ರಭಾವಿಶಾಲಿ ಕಾಲ. ಅಂದರೆ ಅರವತ್ತು ವರ್ಷದ ತನಕ. ಈಗ ರಿಟೈರ್ಮೆಂಟ್ ಅಂತ ಏನು ಹೇಳ್ತೀವಿ, ಅರವತ್ತು ವರ್ಷಕ್ಕೆ ಫಿಕ್ಸ್ ಮಾಡಿರೋದು ಅದೇ ಉದ್ದೇಶದಿಂದ. ಅರವತ್ತರ ನಂತರ ದೈಹಿಕವಾಗಿ ಮಾನಸಿಕವಾಗಿ ಆತನಿಗೆ ಇದುವರೆಗಿದ್ದಂಥ ರೀತಿಯಲ್ಲಿ ಬದುಕೋಕ್ಕಾಗಲ್ಲ, ತಪ್ಪುಗಳಾಗ್ತವೆ, ಸುಸ್ತಾಗತ್ತೆ, ಇನ್ನೇನೋ ಆಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಹೊರಟೋಗುತ್ತೆ, ಮೆಮೊರಿ ಲಾಸ್ ಆಗುತ್ತೆ. ಹಾಗಾಗಿ ಆ ನಂತರ ಅಲ್ಲಿ ತನಕ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ವಿಂಗಡಣೆ ಮಾಡಿದ್ದಾರೆ. ಧರ್ಮದ್ದು ಮೋಕ್ಷದ್ದು ಆಮೇಲೆ ಬರ್ತೀನಿ. ಅರ್ಥ, ಕಾಮ, ಅರ್ಥ ಅಂದರೆ ಫೈನಾನ್ಸು, ಅದಕ್ಕೆ ಸಂಬಂಧಪಟ್ಟಿದ್ದು ಜೀವನ ನಿರ್ವಹಣೆ, ಸಂಪಾದನೆ, ಇದೆಲ್ಲವುದಕ್ಕೂ ಸಂಬಂಧಪಟ್ಟಿದ್ದು ಈ ಪೀರಿಯಡ್ಡಲ್ಲಿ ಬರುತ್ತೆ. ಯಾವುದೋ ಗೃಹಸ್ಥಾಶ್ರಮ ಪೀರಿಯಡ್ಡಲ್ಲಿ. ಕಾಮ ಅಂದರೆ ಗೊತ್ತಿದೆ, ಎಲ್ಲವುದಕ್ಕೂ ಮೋಹ, ಅದು ಸ್ತ್ರೀ ಮೋಹ ಇರ್ಬೋದು, ಪುತ್ರ ಮೋಹ ಇರ್ಬೋದು, ಆಸ್ತಿ, ಅಂತಸ್ತು, ಇದೇ ರೆಕಗ್ನಿಷನ್ನು, ಇದೆಲ್ಲ ರೀತಿಯಾದ ಮೋಹ. ಮೋಹ ಅಂದರೆ ಆಸಕ್ತಿ, ಆಸೆ ಅಂತ. ಸೊ ಅದನ್ನು ಫುಲ್ಫಿಲ್ ಮಾಡ್ಕೊಳ್ತಾನೆ. ಅರವತ್ತು ವಯಸ್ಸು ಆದಮೇಲೆ ಇದರ ಬಗ್ಗೆ ತಾನಾಗೇ ಆಸಕ್ತಿ ಕಡಿಮೆ ಆಗುತ್ತೆ ಅವನಿಗೆ. ಅದು ಪ್ರಕೃತಿ ನಿಯಮ. ಆಗಲಿಲ್ಲ ಅಂದರೆ ಮಾಡ್ಕೊಬೇಕು. ಅದಕ್ಕೆ ನಂತರ ಏನು ಮಾಡೋದು? ಮುಂದೆ ಎರಡು ಆಶ್ರಮ ಹೇಳಿದ್ದಾರೆ. ನಂತರ ಬರೋದು ಶಾರ್ ಶಾರ್ಟ್ ಪೀರಿಯಡ್ಡು ವಾನಪ್ರಸ್ಥಾಶ್ರಮ ಅಂತ. ವಾನಪ್ರಸ್ಥಾನ ಅಂದರೆ ವನ, ವನದತ್ತ ಹೋಗುವುದು, ಅದಕ್ಕೆ ವಾನಪ್ರಸ್ಥ ಅಂತ.
ಓಹೋ ಹೋ, ಅದು ವಾನದತ್ತ ಪ್ರಸ್ಥಾನ.
ಅಷ್ಟೇ ಪ್ರಸ್ಥಾನಗೈಯೋದು ಅಂದರೆ.
ಓಹೋ, ಅಂದರೆ ಕಾಡಿನ ಕಡೆ ಹೋಗೋದು ಅಂತ.
ಹೌದು, ಕಾಡು ಅಂದರೆ ನೀವು ಏನು ಬೇಕಾದ್ರೂ ಹೇಳ್ಬೋದು, ಹಿಮಾಲಯ ಪರ್ವತ, ಪುಣ್ಯಕ್ಷೇತ್ರ ದರ್ಶನ ಎಲ್ಲ ಮಾಡಬೇಕು. ಈ ಈಗ ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಯುವಕರು ಕಡಿಮೆ ಬಂದಿದ್ದರು, ಪೇರೆಂಟ್ಸ್ಗಳಿಗೆ ಬ ಸಪೋರ್ಟ್ ಆಗಿ ಬಂದಿರ್ತಾರೆ ಅವರು, ಕೇರ್ ಟೇಕರ್ ಆಗಿ. ಅಲ್ಲಿ ಹೋಗೋರೆಲ್ಲ ವಯಸ್ಸಾದವ್ರೆ, ಅರವತ್ತು ದಾಟಿದವ್ರೆ.
ಅಂದರೆ ಒಂದು ಕನ್ನಡದಲ್ಲಿ ಇನ್ನೊಂದು ನಾಡು ನೋಡಿದ್ದೇನೆ, ಅಂದರೆ ನಾಡು ಹೋಗನ್ನತ್ತೆ ಕಾಡು ಬಾನ್.
ಕಾಡು ಬಾ ಅನ್ನತ್ತೆ ಅಂತ ಇದೇ ಅರ್ಥದಲ್ಲೇ ಮಾಡಿರೋದು ಅದು. ಹೌದು, ಗಿರಿಕಂದ್ರಗಳಲ್ಲಿ ಋಷಿಮುನಿಗಳು ಇರ್ತಾರೆ, ಈಗ ಆ ಜಾಗದಲ್ಲಿ ಬೇರೆಯವರು ಇರ್ತಾರೆ, ಬಟ್ ಸಾಧು ಸಜ್ಜನರು ಎಲ್ಲ ಕಡೆ ಇದ್ದಾರೆ. ಅವ್ರ ಹತ್ರ ಹೋಗೋದು, ಈ ಬದುಕಿನ ಅರ್ಥ ಏನು ಪಂಡಿತ್ಜಿ ಗುರೂಜಿ ಹೇಳಿ ಅಂತ ಕೇಳಿ ತಿಳ್ಕೊಳ್ಳೋದು. ಇದುವರೆಗೆ ಇಲ್ಲದೆ ಇದ್ದ ಆಸಕ್ತಿ ಈಗ ಬರುತ್ತೆ. ರಾಮಾಯಣದ ಉದ್ದೇಶ ಏನು, ಮಹಾಭಾರತದ ಕೃಷ್ಣ ಏನು ಸಂದೇಶ ಕೊಟ್ಟಿದ್ದಾನೆ, ಈ ಥರದ್ದೆಲ್ಲ ತಿಳ್ಕೊಳ್ಳೋಣ ಅಂತ ಅನಿಸುತ್ತೆ. ಬಟ್ ದಾರಿ ಇರಲ್ಲ, ಅಲ್ಲಿ ಹೋಗಿ ಕೇಳಿ ತಿಳ್ಕೊಳ್ತಾರೆ. ಪುಣ್ಯಕ್ಷೇತ್ರ ಎಲ್ಲ ದೇವ್ರ ದರ್ಶನ ಮಾಡೋದು, ಒಳ್ಳೆಯದು ಮಾತಾಡೋದು, ಲೌಕಿಕ ಜಗತ್ತಿಗೆ ಅವನಿಗೆ ಸಂಬಂಧ ಇರಲ್ಲ. ಇದು ವಾನಪ್ರಸ್ಥ.
ಆ ಇದರಲ್ಲಿ ಗಂಡ ಹೆಂಡತಿ ಇಬ್ಬರು ಹೋಗ್ತಾರೆ. ಅದು ಅನಿವಾರ್ಯ ಕೂಡ. ಯಾಕೆಂದ್ರೆ ಅವರು ಮನೆಯಲ್ಲೇ ಇದ್ದರೆ ಮಕ್ಕಳಿಗೆ ಸೊಸೆಂದರಿಗೆ ಕಿರಿಕಿರಿ ಆಗುತ್ತೆ, ಇವರ ಆರೋಗ್ಯ ಸಮಸ್ಯೆ ಅದು ಇದು, ಮಾತೆತ್ತಿದ್ರೆ ಇವರು ನಮ್ಮ ಕಾಲ ಹಾಗಿತ್ತು ಅಂತ ಹೇಳ್ತಾರೆ. ಈ ಜನ್ರೇಷನಿಗೆ ಅದು ಒಗ್ಗಲ್ಲ. ಹಾಗಾಗಿ ಈ ಥರದ್ದೊಂದು ವ್ಯವಸ್ಥೆ ಮಾಡಿದ್ದಾರೆ ವಾನಪ್ರಸ್ಥ ಅಂತ. ಅಲ್ಲಿ ಇದ್ದಾಗ ಒಂದು ಹತ್ತು ವರ್ಷ ಹದಿನೈದು ವರ್ಷ ಅಲ್ಲಿ ಹೆಂಡತಿ ಸತ್ತೋಗ್ತಾಳೆ, ಅಥವಾ ಇನ್ನೇನೋ ಆಗುತ್ತೆ, ಅಥವಾ ಅವಳು ವಾಪಸ್ ಹೋಗೋಣ ಅಂತಾಳೆ. ಲಾಸ್ಟಲ್ಲಿ ಕೆಲವರು ಸನ್ಯಾಸ ಸನ್ಯಾಸ ಧರ್ಮಂ ಪರಮಂ ಪವಿತ್ರಂ ಅಂತ ಮಾತೇ ಇದೆ, ಋಷಿಮುನಿಗಳು ಹೇಳಿರೋದು. ಸನ್ಯಾಸ ಧರ್ಮದಲ್ಲಿ ಅದಕ್ಕಿಂತ ಸಾಯೋದಕ್ಕೆ ಇನ್ನು ಉನ್ನತವಾದ ಧರ್ಮ ಯಾವುದೂ ಇಲ್ಲ. ಸನ್ಯಾಸಿ ಸತ್ತರೆ ಮೋಕ್ಷನೇ. ಧರ್ಮ ಅರ್ಥ ಕಾಮ ಮೋಕ್ಷ ಅಂತ. ಮೋಕ್ಷ ಪಡೆಯಬೇಕು ಅಂದರೆ ಸನ್ಯಾಸಿ ಆಗಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಅದು ವರ್ಣನೆ ಇರ್ಬೋದು, ಅತಿಶಯೋಕ್ತಿ ಇರ್ಬೋದು, ಆ ಕಾಲಕ್ಕೆ ಅದು ಅನಿವಾರ್ಯವೂ ಆಗಿರ್ಬೋದು, ಬರೆದಿದ್ದಾರೆ. ಈಗಲೂ ಅದನ್ನ ಜನ ಫಾಲೋ ಮಾಡೋರು ಇದ್ದಾರೆ. ಇದು ಇರೋ ವ್ಯವಸ್ಥೆ. ಈ ಮಠದಲ್ಲಿ ಸನ್ಯಾಸಿಗಳನ್ನು ಸೆಲೆಕ್ಟ್ ಮಾಡ್ತಾರಲ್ಲ, ಅದರಲ್ಲಿ ಬೇರೆ ಬೇರೆ ಪರಂಪರೆಯಲ್ಲಿ ಸಿಸ್ಟಮ್ ಇದೆ. ಬ್ರಹ್ಮಚರ್ಯ ಅಂದರೆ ಹನ್ನೆರಡು ಹದಿಮೂರು ವರ್ಷಕ್ಕೆ ಅವನಿಗೆ ಲಾಸ್ಟ್ನಲ್ಲಿ ಸನ್ಯಾಸ ಆಶ್ರಮ ಕರ್ಕೊಂಡೋಗ್ಬಿಡ್ತಾರೆ,
ಅಂದರೆ ಅವನು ಸಡನ್ನಾಗಿ ಎರಡು ಇದನ್ನು ಜಂಪ್ ಮಾಡಿಬಿಡಿದ.
ಜಂಪ್ ಮಾಡಿಬಿಡ್ತಾನೆ.
ಅವನಿಗೆ ಗೃಹಸ್ಥ ಗೃಹಸ್ಥ ವಾನಪ್ರಸ್ಥನೂ ಇಲ್ಲ.
ಅವನಿಗೆ ಗೃಹಸ್ಥನೂ ಇಲ್ಲ, ವಾನಪ್ರಸ್ಥನೂ ಇಲ್ಲ, ಬ್ಯಾಚುಲರ್, ಬಾಲ ಬ್ರಹ್ಮಚಾರಿ, ಹ್ಞೂ ಬ್ರಹ್ಮ ಬಾಲ ಸನ್ಯಾಸಿ ಅಂತ ಕರೀತಾರೆ. ಅವನಿಗೆ ಆ ಪರಂಪರೆ ಯಾಕೆ ಬಂತು ಅಂದರೆ, ಶಂಕರಾಚಾರ್ಯರು ಬಹಳ ಜಲ್ದಿ ವಯಸ್ಸಲ್ಲೇ ಸನ್ಯಾಸಿ ಆಗಬೇಕು ಅಂತ ಆಸೆಪಟ್ಟು ಆದವರು. ಏಳೆಂಟು ವರ್ಷಕ್ಕೆ ಎಲ್ಲ ಕಲ್ತುಬಿಟ್ರು ಅವರು. ಆಮೇಲೆ ಸನ್ಯಾಸಿ ಆಗಬೇಕು ಅಂತ ಅಪ್ಪ ಇರಲಿಲ್ಲ, ಅಮ್ಮನ ಕಾಡಿಸಿ ಬೀಡಿಸಿ ಆಮೇಲೆ ಹಿಮಾಲಯಕ್ಕೆ ಹೋಗ್ತೀನಿ ಸನ್ಯಾಸಿ ಆಗ್ತೀನಿ ಅಂತ ಪರ್ಮಿಷನ್ ತೊಗೊಂಡು ಹೋಗಿ ಅಲ್ಲಿ ಗೋವಿಂದ ಭಗಪ ಭಗವತ್ಪಾದರು ಅಂತ ಇದ್ದರು, ಅವ್ರ ಹತ್ರ ಶಿಷ್ಯರಾಗಿ ಸೇರಿಕೊಂಡು ಸನ್ಯಾಸ ದೀಕ್ಷೆ ತಗೊಂಡು ಅಲ್ಲೇ ಇರ್ತಾರೆ. ಬದುಕಿದ್ದೇ ಮೂವತ್ತೆರಡು ವರ್ಷ. ಹ್ಞೂ ಸೊ ಅಖಂಡ ಭಾರತವನ್ನು ಎರಡು ಸರಿ ಸಂಚಾರ ಮಾಡ್ತಾರೆ. ಅವರು ಮಾಡಿದ್ದಿಷ್ಟೇ, ಸನ್ಯಾಸ ಧರ್ಮಂ ಪವರಂ ಪರಮಂ ಪವಿತ್ರಂ ಅಂತ. ಸೊ ಹಾಗಾಗಿ ಅಲ್ಲಿಂದ ಆ ಪರಂಪರೆ ಹಾಗೆ ಬಂತು. ಅವರ ಲೆವೆಲ್ಲಿಗೆ ಹೋಗೋಕ್ಕಾಗಲ್ಲ, ಬಟ್ ಈ ಪರಂಪರೆ ಮಾಡಿದ್ರೆ, ಫಾಲೋ ಮಾಡಿದ್ರೆ ಅವ್ರಿಗೇನೋ ಗೌರವ ಸಲ್ಲಿಸಿದಾಗತ್ತೆ ಅಂತ ಈ ಪರಂಪರೆ ಯಾವುದು ಶೈವ ಪರಂಪರೆಯಲ್ಲಿ ಇದು ಬಂತು.
ಅಂದರೆ ಬ್ರಹ್ಮಚರ್ಯದಿಂದ ನೇರವಾಗಿ ಸನ್ಯಾಸಕ್ಕೆ ಹೋಗುವಂಥ ಪರಂಪರೆ.
ನೇರವಾಗಿ ಸನ್ಯಾಸಿ ಅದು ಹೋಗೋದು. ಈ ಬೇರೆ ಸಂ ಮಾಧ್ವ ಪರಂಪರೆಯಲ್ಲಿ ಅದಿಲ್ಲ. ಉಡುಪಿ ಮಠದಲ್ಲಿ ಅದು ಇದೆ, ಇದು ಇದೆ. ಈ ನಮ್ಮ ಮಂತ್ರಾಲಯದಲ್ಲಿ ಅವರು ತಾನಾಗಿಯೇ ಸನ್ಯಾಸ ಧರ್ಮಕ್ಕೆ, ಅಂದರೆ ವಾನಪ್ರಸ್ಥ ಆದ ನಂತರ ಸನ್ಯಾಸ ಧರ್ಮಕ್ಕೆ ಹೋಗೋ ಲೆವೆಲಲ್ಲಿ ಬಂದಿರ್ತಾರಲ್ಲ, ಅವರನ್ನು ಕರ್ಕೊಂಡು ಸನ್ಯಾಸಿ ಮಾಡ್ತಾರೆ. ಅದು ಸರಿಯೋ ಇದು ಸರಿಯೋ ಅಂತ ನಮಗೆ ಗೊತ್ತಿಲ್ಲ, ಆ ಬಗ್ಗೆ ಜಿಜ್ಞಾಸೆ ಬೇಡ. ಇದರಲ್ಲಿ ಪ್ರಸ್ತುತ ಕಾದಂಬರಿನಲ್ಲಿ ಇವನನ್ನು ಬ್ರಹ್ಮಚಾರಿ ಆಗಿದ್ದವನು ಕಥಾನಾಯಕನನ್ನು, ಅವನಿಗೆ ಓದೋದಕ್ಕೆ ವಿದ್ಯೆ ಬುದ್ಧಿ ಬರಲ್ಲ.
ಕಥಾನಾಯಕನನ್ನು
ಅಗ್ರಹಾರದಲ್ಲ ಬ್ರಾಹ್ಮಣ ಅವನು. ಅಲ್ಲೆಲ್ಲ ಅಕ್ಕಪಕ್ಕದ ಮಕ್ಕಳು, ಇವನ ಮನೆಯಲ್ಲಿ ಅಣ್ಣ ತಮ್ಮಂದರು ಒಬ್ರಿಗೇನೋ ಒಬ್ಬರು ಬ್ರಿಲಿಯಂಟು ಎಲ್ಲ ಓದ್ತಾ ಇರ್ತಾರೆ. ಎಲ್ಲ ಇವನಿಗೆ ಬೈದು, ಇವನ ಅಪ್ಪ ಅಮ್ಮನು ಬೈದು ದನ ಕಾಯಿಗೆ ಹಾಕ್ಬಿಡ್ತೀವಿ ಈ ಸರಿ ಫೇಲ್ ಆದರೆ, ಇಲ್ಲ ಇಲ್ಲ ನಾನು ಏಳನೇ ಕ್ಲಾಸ್ ಪಾಸ್ ಆಗ್ತೀನಿ ಅಂತ ಹೇಳ್ಕೊಂಡು ಓಡಾಡ್ಕೊಂಡಿರ್ತಾನೆ ಅವನು. ಬಟ್ ಇವನು ಪುಸ್ತಕ ಹಿಡ್ಕೊಂಡು ಒಂದು ಕಡೆ ಶಿಸ್ತುಬದ್ಧತೆಯಿಂದ ಕುಳಿತು ಓದಿದ್ದಕ್ಕಿಂತ ಇವನು ಕಾಡು ಮೇಡು ಹೊಲ ಗದ್ದೆ ಅಲ್ಲಿ ಇಲ್ಲಿ ಜಾನಪದ ಹಾಡು ಕಂದಪದ್ಯ ಈ ಥರದ್ದು ಲಾವಣಿ, ಯಕ್ಷಗಾನದ ಲಾವಣಿ ಈ ಥರ ಹೇಳ್ಕೊಂಡು ಕಾಲ ಕಳೆದಿದ್ದೇ ಜಾಸ್ತಿ ಇವನು. ಇವನಿಗೆ ಅದ್ರ ಬಗ್ಗೆ ಆಸಕ್ತಿ. ಅವನ ಅಣ್ಣ ತಮ್ಮಂದರಿಗೆ ಯಾರಿಗೂ ಇಲ್ಲದೆ ಇರೋದು ಕಲೆ, ಅವರಿಗೆಲ್ಲ ಓದೋದ್ರ ಬಗ್ಗೆ ದೇವರು ಶಕ್ತಿ ಕೊಟ್ಟಿದ್ದ. ಇವನಿಗೆ ಅಲ್ಲಿ ಮೋಸ ಆಗೋಯಿತು, ದಡ್ಡ ಇವನು. ಬಟ್ ಅವರು ಯಾರಿಗೂ ಒಲಿದಿದ್ದು ಕಲೆ ಇವನಿಗೆ ಒಲಿದಿರುತ್ತೆ ಸಂಗೀತ. ಬಾಯ್ಬಿಟ್ಟು ಅವನಿಗೆ ಗೊತ್ತಿರಲ್ಲ ಅಷ್ಟು ಚೆನ್ನಾಗಿ ಹಾಡ್ತೀನಿ ಅಂತ. ನೋಡಿದವರು ಎಷ್ಟು ಚೆನ್ನಾಗಿ ಹಾಡ್ತೀವಿ ನೀನು ಅಂತಿರ್ತಾರೆ. ಇವನಿಗೆ ಒಂದು ರೀತಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಓದೋಕ್ಕೆ ಬರಲ್ಲ ಅಂತ. ಇನ್ನೊಂದು ರೀತಿ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಎಲ್ಲ ಹೊಗಳ್ತಾರೆ ನನ್ನ ಸಂಗೀತನ ಅಂತ. ಬಟ್ ಎಲ್ಲ ಅಂತಾರೆ ಸಂಗೀತಕ್ಕೆ ಬೆಲೆ ಇಲ್ಲ, ಇದಕ್ಕೆ ಬೆಲೆ, ನೀನು ಅದೇ ಕಳ್ಕೊಂಡ್ಮೇಲೆ ಜೀವನ ಹೇಗೆ ನಿಂದು, ಓ ಈ ಸರಿ ಫೇಲ್ ಆದ ದನ ಕಾಯಕ್ಕೆ ಹಾಕ್ತೀನಿ ಹಾಂ ಅಂತ ಹೇಳ್ತಿರ್ತಾರೆ ಅಪ್ಪ. ಹಾಗೆ ಫೇಲ್ ಆಗ್ತಾನೆ ಇವನು. ಜೊತೆಗಾರರು ಕ್ಲಾಸ್ಮೇಟ್ಗಳೆಲ್ಲ ಇವನು ನೋಡಿ ನಕ್ಕೊಂಡು ಹೈಸ್ಕೂಲಿಗೆ ಸೇರಿಕೊಂಡ್ರೆ ಇವನು ಭತ್ತದ ಗದ್ದೆಯಲ್ಲಿ ನಾಟಿ ಮಾಡೋ ಕೆಲಸ ಅದು ಇದಕ್ಕೆ ಹಾಕ್ಬಿಡ್ತಾರೆ, ದನ ಕಾಯೋ ಕೆಲಸ ಈ ಥರದ್ದು. ಭಾಳ ಬೇಜಾರಾಗ್ಬಿಡುತ್ತೆ ಇವನಿಗೆ. ಈ ಬೇಜಾರು ಇವನ ಅಪ್ಪ ಅಮ್ಮನಿಗೆ ದೊಡ್ಡ ಚಿಂತೆ ಆಯಿತು. ಅಲ್ಲಿ ಮಠದಲ್ಲಿ, ಅಂದರೆ ಹತ್ತಿರದಲ್ಲಿ ಒಂದು ಮಠ ಇರುತ್ತೆ ಇವ್ರು ನಡ್ಕೊಳ್ಳುವಂಥದ್ದು, ವಾಗೇಶ್ವರಿ ಸಂಸ್ಥಾನ ಅಂತ. ಅಲ್ಲಿ ಸ್ವಾಮೀಜಿ ಇರ್ತಾರೆ, ಇವರು ಆವಾಗ ಅವಾಗ ಅಲ್ಲಿ ಹೋಗ್ತಿರ್ತಾರೆ. ಒಂದು ಸರಿ ಈ ಉದ್ದೇಶದಿಂದನೇ ಅಲ್ಲಿ ಹೋಗ್ಬಿಟ್ಟು ಸ್ವಾಮಿಗಳ ಹತ್ರ ಹೇಳ್ಕೊಳ್ತಾರೆ, ಸ್ವಾಮೀಜಿ ನಿಮ್ಮ ಅನುಗ್ರಹದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ಎಲ್ಲ ಮಕ್ಕಳು ಬುದ್ಧಿವಂತರು, ಇವನೊಬ್ಬ ಹೀಗಾಗ್ಬಿಟ್ಟ, ಏನು ಮಾಡೋದು ಗೊತ್ತಿಲ್ಲ, ಅದೇ ಚಿಂತೆಯಾಗಿದೆ ಅಂತ. ನಾರ್ಮಲಿ ಕೆಟ್ಟು ಪಟ್ನ ಸೇರು ಅಂತಾರೆ, ಅದೇ ರೀತಿ ಕೆಟ್ಟು ಮಠ ಸೇರು ಅಂತ ಒಂದು ಗಾದೆ ಇದೆ. ನೀವು ನೋಡ್ಬೋದು, ಅಂಥ ಮೇಧಾವಿಗಳೆಲ್ಲ ಮಠಕ್ಕೆಲ್ಲ ಹೋಗಲ್ಲ, ಅವ್ರು ಬೇಗ ಕಾಲೇಜಿಗೆ ಹೋಗ್ಬಿಡ್ತಾರೆ. ಅವರು ಈ ದಡ್ರೆ ಅಲ್ಲಿ ಹೋಗಿ ಏನೋ ಒಂದು ಕೆಲಸ ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾರೆ ಅಂತ ಆ ಕಾನ್ಸೆಪ್ಟಲ್ಲಿ. ಕರ್ಕೊಂಡ್ಬಿಡು ಆ ಮಾಣಿನ, ನಾನು ರಿಪೇರಿ ಮಾಡ್ತೀನಿ, ಅವ್ನು ನಾನು ಏನೋ ಮಾಡ್ತೀನಿ ಅವನಿಗೆ, ಇಲ್ಲಿ ಕರ್ಕೊಂಬ ನೀನು ಅಂತ ಹೇಳ್ತಾರೆ. ಇವರಿಗೆ ಅದೇ ಮಹಾಪ್ರಸಾದ ಆಯಿತು ಸ್ವಾಮಿ, ಇಷ್ಟು ಹೇಳಿದ್ರಲ್ಲ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು, ಇನ್ನೀ ಉಂಟು ಅವರು ಉಂಟು ಅಂತ ಕರ್ಕೊಂಬಂದು ಬಿಡ್ತಾರೆ. ಅಲ್ಲಿ ಬಂದಾಗ ಇವನಿಗೆ ಫ್ರೀ ಮೀಲ್ಸು ಅದು ಇದು ಎಲ್ಲ ಇರುತ್ತೆ. ಸೊ ಇಲ್ಲಿ ಇವನಿಗೆ ಆ ಗುರುಗಳು, ಮಠ ಸ್ವಾಮೀಜಿಗಳು, ಇವನು ಸಂಗೀತದ ಬಗ್ಗೆ ಗೊತ್ತಾಗುತ್ತೆ ಅವರಿಗೆ, ಇದು ದೈವದತ್ತ ಕಲೆ ಎಲ್ರಿಗೂ ಬರಲ್ಲ ಅಂಥೇಳಿ ಇವನಿಗೆ ಯೋಗ ಮಾಡು, ಸಂಗೀತನ ಹೇಳ್ಕೊಂಡಿರು, ಇನ್ನೇನು ನಿನಗೆ ಆಗಲ್ಲ, ಊಟ ಮಾಡ್ಕೊಂಡು ಇರು ಅಂತಾರೆ. ಇವನು ಭಾಳ ಅಲ್ಲಿ ಪ್ರೋಗ್ರೆಸ್ ಸಿಗುತ್ತೆ. ಒಂದು ಹಾಡು ಹೇಳು ಅಂತ ಹೇಳ್ತಾರೆ. ಒಂದು ಬ್ಯೂಟಿಫುಲ್ಲಾಗಿ ಒಂದು ಹಾಡು ಹೇಳ್ತಾನೆ ಅವನು. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ, ಆ ಭಗವತಿ ದೇವಿ ಉತ್ಸವ ಮೂರ್ತಿಗೆ ಒಂದು ಸ್ಫಟಿಕದ ಹಾರ ಇರುತ್ತೆ.
ಅದನ್ನು ತರಿಸ್ಬಿಟ್ಟು ಇವನು ಕೊರಳಲ್ಲೇ ಸದಾ ನಿನ್ನ ಹತ್ರ ಇರಲಿ, ಅವಳು ದೇವಿ ಕಾಪಾಡ್ತಾಳೆ, ನೀನು ಸಂಗೀತದಲ್ಲಿ ಮುಂದುವರಿ ಅಂತ ಹೇಳ್ತಾರೆ. ಇವನಿಗೆ ಸ್ವರ್ಗನೇ ಸಿಗರಂಗಾಯ್ತು. ಎಲ್ಲ ಕಡೆ ಕಂಡೆಮ್ ಆಗಿದ್ದು, ಇಲ್ಲಿ ಗುರುಗಳೇ ಹೇಳಿದ್ದಾರೆ ಅಂದರೆ ಅದು ದೇವರೇ ಹೇಳ್ದಂಗೆ ಆಯಿತು ಅಂತಾನೆ. ಮಠಕ್ಕೆ ಎಲ್ಲ ಅವರಿಂದನೂ ಭಕ್ತರಿರ್ತಾರೆ, ಬೆಂಗಳೂರು ಮೈಸೂರು ಕಡೆಯಿಂದೆಲ್ಲ ಇರ್ತಾರೆ. ಇವರು ಅಲ್ಲೆಲ್ಲೋ ಸಿಟಿ ಕಳಿಸ್ಬಿಟ್ಟು ಸಂಗೀತ ಶಿಕ್ಷಣ ಕೊಡಿಸ್ಬೇಕು ಅನ್ನೋ ಉದ್ದೇಶ. ಇವರು ಹುಡುಗ ಬೇರೆಯವ್ರ ಮನೆಯವನು, ಇವರು ಡಿಸೈಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಊರಿಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬ, ಜೊತೆಯಲ್ಲಿ ನೀನು ಜಾತಕ ಕುಂಡಲಿ ಅದು ತೊಗೊಂಬ, ನಿನಗೆ ಸಂಗೀತ ಯೋಗ ಇದೆಯಲ್ಲ ತಿಳ್ಕೊಬೇಕಲ್ಲ, ಅವರು ಅವ್ರಿಗೆ ಜ್ಯೋತಿಷ್ಯ ಎಲ್ಲ ಬರ್ತಾ ಇರುತ್ತೆ. ಇವನು ಹಾಗೆ ಊರಿಗೆ ಹೋಗ್ತಾನೆ, ಅಪ್ಪ ಬರಬೇಕಂತೆ, ಜಾತಕನ ತರಬೇಕಂತೆ, ಹೀಗೆಲ್ಲ ಹೇಳಿದ್ರು ಗುರುಗಳು ಅಂತ ಬರ್ತಾರೆ. ಅಲ್ಲಿ ನೋಡಿದಾಗ, ಜಾತಕ ನೋಡಿದಾಗ ಸಂಗೀತದಕ್ಕಿಂತ ಒಂದೇ ಮನೆಯಲ್ಲಿ ಏಳು ಗ್ರಹಗಳು ಒಟ್ಟಿಗೆ ಕೂತ್ಕೊಂಡಿದ್ದಾವೆ, ಅದರ ಅರ್ಥ ಸನ್ಯಾಸ ಯೋಗ ಅಂತ ಅವ್ರು ಹೇಳ್ತಾರೆ. ನಿನ್ನ ಮಗನಿಗೆ ಸನ್ಯಾಸ ಯೋಗ ಇದೆಯಲ್ಲೋ ಅಂತ ಅಲ್ಲಿಗೆ ಕಂಪ್ಲೀಟು ಚೇಂಜ್ ಆಗಿಬಿಡುತ್ತೆ. ಅಪ್ಪನೂ ಸೈಲೆಂಟು, ಇವರು ಸೈಲೆಂಟ್, ಈ ಹುಡುಗನು ಸೈಲೆಂಟು, ಕಥಾನಾಯಕನು. ಮುಂದೆ ವಾಪಸ್ಸು ಊರಿಗೆ ಹೋಗೋಕ್ಕಾಗಲ್ಲ, ಸನ್ಯಾಸ ಯೋಗ ಇದೆ, ಇವನು ತಿರಸ್ಕಾರ ಮಾಡಿ ಬಂದ ಅಂದರೆ ಊರಲ್ಲಿ ಮರ್ಯಾದೆ ಇಲ್ಲ. ಇವನಿಗೆ ಮದುವೆ ಗಿದುವೆ ಮಾಡ್ಕೊಬೇಕು ಅಂತ ಆಸೆ, ಯಾರು ಹೆಣ್ಣು ಕೊಡ್ತಾರೆ? ವಿದ್ಯೆ ಇಲ್ಲ, ಸನ್ಯಾಸ ಯೋಗ ಇರೋವನು ಯಾರು ಹೆಣ್ಣು ಕೊಡ್ತಾರೆ? ಚಿಕ್ಕ ಊರು, ಆಗೋದೆಲ್ಲ ನಿನಗೆ ಮಠ ಬಿಟ್ಟರೆ ಇನ್ನೆಲ್ಲೂ ಗತಿ ಇಲ್ಲ, ಮಠದಲ್ಲಿರಬೇಕು ಅಂದರೆ ಸನ್ಯಾಸಿ ಆಗಲೇಬೇಕು ಅಂತ ಫೋರ್ಸ್ ಮಾಡಿ ತಂಬಿಡ್ತಾರೆ. ಸರಿ ಅಂತ ಒಪ್ತಾನೆ, ಸನ್ಯಾಸ ಆಗ್ತಾನೆ. ಇನ್ ಬಿಟ್ವೀನ್ ಆ ಗುರುಗಳಿಗೆ ವಯಸ್ಸಾಗಿರುತ್ತೆ, ಆರೋಗ್ಯ ಸಮಸ್ಯೆ, ಅವರು ಸತ್ತೋಗ್ಬಿಡ್ತಾರೆ. ಸಾಯೋದಕ್ಕಿಂತ ಮುಂಚೆ ಇವು ನಡವಳಿಕೆ ಭಾಳ ಇಷ್ಟ ಆಗಿರುತ್ತೆ ಅವರಿಗೆ, ನಾನು ಉತ್ತರಾಧಿಕಾರಿ ಆಗಬೇಕು ನೀವು ಅಂತ ಹೇಳಿ ಪ್ರಾಣ ಬಿಟ್ಟುಬಿಡ್ತಾರೆ. ಬಲಾತ್ಕಾರದ ಸನ್ಯಾಸ, ಬಲಾತ್ಕಾರದ ಪೀಠಾರೋಹಣ. ಮನಸ್ಸು ಇವನು ಬೇರೆ, ಆಂತರಿಕ ತುಮುಲ ಬೇರೆ, ಬಾಹ್ಯದ ಆಡಂಬರ ಇದು ಬೇರೆ, ರೂಪ ಇದಕ್ಕೆಲ್ಲ ಬಂತದು. ಆ ಥರ ತೊಳಲಾಟ, ಏನು ಮಾಡಬೇಕು ಗೊತ್ತಿಲ್ಲ, ಅವನೇ ಸಂಗೀತ ಹೇಳಬೇಕು ಅಂತ. ಸನ್ಯಾಸ ಅದೊಂದು ಸಂಗೀತ ಹೇಳಬಾರ್ದು, ಅದೊಂದಿದೆ. ಕಮಿಟಿ ಗಿಮಿಟಿಯವರೆಲ್ಲ ಅಬ್ಜೆಕ್ಟ್ ಮಾಡ್ತಾರೆ, ಇವನಿಗೆ ಅದು ಅಲ್ಲಿ ತಿಕ್ಕಾಟ, ಇದು ಟೆಂಪ್ರವರಿ ಅಂದ್ಕೊಂಡೇ ಕಾಲ ಕಳೀತಾನೆ. ಹಾಗೇ ಏಳೆಂಟು ವರ್ಷ ಮುಗಿದು ಹೋಗಿಬಿಡುತ್ತೆ. ಮುಂದೆ ಏನಾಗುತ್ತೆ ಅವನ ಜೀವನ, ಏನು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಇದು ಅನ್ನೋದನ್ನು ಕಾದಂಬರಿ ಓದಿ ತಾವು ತಿಳ್ಕೊಬೋದು.
ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರನ ಹೇಳಿದರು. ಸೊ ಇದು ಭಾಳ ರಿಲೇಟ್ ಆಗುತ್ತೆ, ಭಾಳಷ್ಟು ಜನ ರಿಲೇಟ್ ಆಗ್ಬೋದು ಅಂತ ನಾನು ಅನ್ಕೋತೀನಿ ಅಲ್ವಾ. ಅಂದರೆ ಅಂದರೆ ಒಂದು ಸನ್ಯಾಸಿ ಅಂತನಲ್ಲ, ನಿಮ್ಮ ಇಷ್ಟಪಡದ ಪ್ರೊಫೆಷನ್ಗೆ ನಿಮ್ಮ ತಂದೆ ತಾಯಿಗಳು ಅಥವಾ ಸಿಚುವೇಶನು ದೂಡ್ದಾಗ ಏನಾಗುತ್ತೆ ಅನ್ನೋದು ಇಲ್ಲಿ ಬಂದಿದೆ ಅನ್ಸುತ್ತೆ.
ಹೌದು.
ಇದು ಬಹಳ ಮುಖ್ಯ ಯಾಕಾಗತ್ತೆ ಅಂದರೆ, ಇದು ಕೇವಲ ಒಬ್ಬ ವ್ಯಕ್ತಿಯ ಸಮಸ್ಯೆ ಅಲ್ಲ, ಇಡೀ ಮಠದ ಸಮಸ್ಯೆ ಆಗುತ್ತೆ, ಸಮಾಜ ಸಮಾಜದ ಸಮಸ್ಯೆ ಆಗುತ್ತೆ ಅಂತ ಅನ್ಸುತ್ತೆ. ಸರ್, ಈ ಒಂದು ಕಾದಂಬರಿಗೆ ಬರಿಬೇಕು ಅಂತ ನೀವು ಅಂದ್ಕೊಂಡದ್ದು ಯಾಕೆ? ಈ ಸಬ್ಜೆಕ್ಟನ್ನು ಶುರು ಮಾಡಿದ್ದು ಯಾಕೆ ಅಂದರೆ, ನೀವು ಒಂದು ಒಳ್ಳೆಯ ಕಂಪನಿನಲ್ಲಿ ಕಾರ್ಪೊರೇಟ್ ಕ್ಷೇತ್ರದಲ್ಲಿ ತುಂಬ ಉನ್ನ ಉನ್ನತ ಸ್ಥಾನದಲ್ಲಿದ್ದೀರಾ. ಬಟ್ ನೀವು ಬರೆದದ್ದು ಇದು ನೀವು ಇದು ಕಂಪ್ಲೀಟ್ಲಿ ಅಪೋಸಿಟ್, ನೀವೀಗ ಏನಿದ್ರೆ ಅದಕ್ಕೆ ಅಪೋಸಿಟ್ ಅಂತ ನಾನು ಹೇಳ್ತಾರೆ.
ಹೌದು,
ಸೊ ಯಾಕೆ why you chose this subject?
ಅದಕ್ಕೆ ನಾನು ಈ ರೀತಿಯಲ್ಲಿ ಉತ್ತರ ಹೇಳೋದಕ್ಕೆ ಬಯಸ್ತೀನಿ ಸರ್. ನೀವು ಒಳ್ಳೆ ಆ್ಯಕ್ಟರ್ನ, ನಟರು ಸಿನಿಮಾ ನಟರಾಗ್ಬೋದು, ಯಾರೇ ಆಗಿರ್ಬೋದು, ನೀವು ಕೇಳಿ, ನೀವು ಇದುವರೆಗೂ ಮಾಡಿದ ಪಾತ್ರ ನಿಮಗೆ ತೃಪ್ತಿ ಕೊಟ್ಟಿದೆಯಾ ಅಂತ. ಇಲ್ಲ, ನನಗೆ ಮುಂದೆ ಏನೋ ಮಾಡಬೇಕು ಅಂತಿದೆ, ತೃಪ್ತಿ ಇಲ್ಲ ಅಂತಲೇ ಹೇಳ್ತಾನೆ ಅವನು. ಸೊ ನನಗೆ ನನ್ನ ವೃತ್ತಿ ಜೀವನದಲ್ಲಿ ನಾನು ಇದುವರೆಗೆ ಏನು ಮಾಡಿದ್ದೀನಿ ಅದನ್ನು ಸಾಧನೆ ಅಂತ ಕೆಲವರು ಅಂತಾರೆ, ನನಗದು ತೃಪ್ತಿ ಇಲ್ಲ. ಇದು ಕಂಪ್ಲೀಟ್ ಆಪೋಸಿಟ್ ಆಗಿರೋದು ಏನಾದ್ರು ಮಾಡಬೇಕು ಅಂತ. ಬರವಣಿಗೆ ನನಗೆ ಓದೋ ಅಭ್ಯಾಸ ಮೊದಲಿಂದನೂ ಇತ್ತು. ಅಯ್ಯ, ನಾನು ರಿಟೈರ್ಡ್ ಆದಮೇಲೆ ಬರೀಬೇಕು ಅಂತ ನಿರ್ಧಾರ ಮಾಡಿದ್ದೆ. ಸೊ ಅದಕ್ಕಿಂತ ಮುಂಚೆನೇ ಕರೋನಾ ನನಗೆ ಮನೇಲಿ ಕೂರಿಸಿ ಅದು ಅವಕಾಶ ಮಾಡಿಕೊಡ್ತು. ಸಬ್ಜೆಕ್ಟ್ ಯಾವುದು ಅಂತ ನನ್ನ ವೃತ್ತಿಗೆ ಕಂಪ್ಲೀಟ್ ಆಪೋಸಿಟ್ ಆಗಿರೋದು ಬರಿಬೇಕು. ನನ್ನ ವೃತ್ತಿ ಬಗ್ಗೆ ನಾನು ಬರೆಯೋದು ದೊಡ್ಡದಲ್ಲ, ಅದು ಅನುಭವ ಆಗಿರುತ್ತೆ, ಅದನ್ನೇ ರೆಕಾರ್ಡ್ ಮಾಡ್ತಾ ಆಗೋಗ್ಬಿಡುತ್ತೆ. ಹೊಸಬ್ರಿಗೆ ಕಷ್ಟ, ನಮಗೆ ಭಾಳ ಈಸಿ. ಕಷ್ಟವಾಗಿರೋ ಸಬ್ಜೆಕ್ಟನ್ನು ತಗೊಂಡು ನಾನು ಬರೆದ್ರೆ ನನ್ನ ಶಕ್ತಿ ಏನು ಅಂತ ನನಗೆ ಗೊತ್ತಾಗತ್ತೆ ಅನ್ನೋ ಒಂದು ಥಾಟ್ ಬಂತು ನನಗೆ. ಯಾವುದು ಕಷ್ಟವಾಗಿದ್ದು ಅಂದರೆ ಐತಿಹಾಸಿಕ ಕಾದಂಬರಿ ಯಾವುದಾದ್ರು ಬರಿಬೋದು, ಅದು ಬರೆಯೋದಕ್ಕೆ ನಾನು ಸದ್ಯಕ್ಕೆ ಸಮರ್ಥ ಅಲ್ಲ ಅಂತ ನನಗನ್ನಿಸ್ತು. ಉಳಿದಿದ್ದು ಯಾವುದು ಆಧ್ಯಾತ್ಮಿಕದ ಬರೆಯೋ ಬರೋಣ ಬರೆಯೋಣ ಅಂತ. ಅದಕ್ಕೆ ಒಂದಷ್ಟು ಬುಕ್ಕುಗಳನ್ನೆಲ್ಲ ಓದಬೇಕು ಅಂತ ಅನ್ನಿಸ್ತು. ಮಾಡ್ತಾ ಹೋದಾಗ ಬರೀಬೋದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಬರೀತಾ ಬರೀತಾ ನನಗೆ
ಬಟ್ ಈ ಟಾಪಿಕ್ ಅಂದರೆ ಇದು ಒಂದು ಟಾಪಿಕ್ ಇದೆಯಲ್ಲ, ಅಂದರೆ ಈ ಸಬ್ಜೆಕ್ಟ್, ಒಬ್ಬ ವ್ಯಕ್ತಿ ಬಲವಂತವಾಗಿ ಸನ್ಯಾಸ ಯೋಗ ಅಥವಾ ಇನ್ನೊಂದು ಏನೋ ಯೋಗ, ಆ ಒಂದು ಥಾಟ್ ಯಾಕೆ ಹೊಳಿತು ನಿಮಗೆ?
ನನಗೆ ಈ ನಮ್ಮ ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ, ನಾರ್ತ್ ಇಂಡಿಯಾದಲ್ಲಿ ತುಂಬ ಇದೆ ಇದು. ಯಾವುದ್ಯಾವುದೋ ಕಾರಣಕ್ಕೆ ಅವನು ಇದೇ ರೀತಿ ಕರ್ಕೊಂಬಂದು ಸನ್ಯಾಸಿ ಮಾಡಿಬಿಡ್ತಾರೆ. ಅವನಿಗೆ ಗೊತ್ತಿಲ್ಲದೆ ಬುದ್ಧಿ ಬಲ್ ಏನೋ ಮೆಚೂರಿಟಿ ಬರೋದಕ್ಕಿಂತ ಮುಂಚೆ ಆಶ್ರಯ ಸಿಗತ್ತೆ ಅಂತನೋ ಅಥವಾ ಪೇರೆಂಟ್ಸೇ ಅವನ ಅಯ್ಯ ಹೋಗಿ ಸೇರ್ಕೋ ಅಲ್ಲಿ ಊಟ ಸಿಗುತ್ತೆ ನಿನಗೆ, ರೋಟಿ ಕಪಡ ಮಿಲ್ರೆ ಜಾವ್ ಅಂತ ಹೇಳಿ ಸೇರಿಸೋ ಸಂಪ್ರದಾಯ ಥ್ರೂಔಟ್ ಇಂಡಿಯಾ ಇದೆ. ಅದರಲ್ಲಿ ನನ್ನ ಪ್ರಕಾರ ಒಂದು ಟೂ ತ್ರೀ ಪರ್ಸೆಂಟು ಈ ತೊಳೆದಾಟದಲ್ಲಿ ಸಿಕ್ಕಿ ಟೆಂಪ್ರವರಿ ಆರು ತಿಂಗಳು ಒಂದು ವರ್ಷ ಬಿಟ್ಟು ಬಿಟ್ಟು ಹೇಳದೆ ಕೇಳದೆ ಓಡೋದವರು ಇದ್ದಾರೆ. ಸೊ ನಮ್ಮಲ್ಲೇ ಸೌತ್ ಇಂಡಿಯಾದಲ್ಲಿ ಉಡುಪಿನಲ್ಲಿ ಅರವತ್ತರ ದಶಕದಲ್ಲಿ ನಾನು ಸ್ಕೂಲಲ್ಲಿದ್ದಾಗಿದ್ದು ಕೇಳಿದ್ದು, ನಮ್ಮ ಅಪ್ಪ ಎಲ್ಲ ಮಾತಾಡ್ತಾಯಿದ್ರು, ಇವ್ರಿಗೇನು ಬಂತು, ಓಡೋಗ್ಬಿಟ್ರು, ಮರ್ಯಾದೆ ಕಳೆದು ಬಿಟ್ರು ಅಂತ. ಆಚಾರ್ಯ ಅಂತ ಅವ್ರ ಸರ್ನೇಮು, ಪೂರ್ತಿ ಹೆಸರು ನನಗೆ ಗೊತ್ತಿಲ್ಲ. ಅವರು ಬ್ಯೂಟಿಫುಲ್ಲು ಆರ್ಟಿಸ್ಟ್, ಅವರು ಚಿತ್ರ ಬರೆಯೋರು. ನಿಮ್ಮ ನೋಡಿದ್ರೆ ಹೀಗೆ ಬರೆದು ಬಿಡೋರು, ಕಲಾವಿದರು. ಈಗ ಆರ್ಟ್ ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ ಪೆನ್ಸಿಲಲ್ಲಿ ಬರೆಯೋರು ಅವರು ಮೊದಲೇನೆ. ಅವ್ರನ್ನ ಕರ್ಕೊಂಡ್ಬಂದು ಸನ್ಯಾಸಿ ಮಾಡಿಬಿಟ್ರು ಉಡುಪಿ ಮಠಕ್ಕೆ ಅರವತ್ತರ ದಶಕದಲ್ಲಿ, ಅಷ್ಟಮಠದಲ್ಲಿ ಯಾವುದೋ ಒಂದು ಮಠಕ್ಕೆ.
ಹ್ಞೂ, ಉಡುಪಿ ಮಠಕ್ಕೆ.
ಅವರು ಅವ್ರಿಗಿದೇ ಬರೀಬಾರ್ದು ಶಾಸ್ತ್ರ, ನೀವು ಅದೆಲ್ಲ ಮಾಡಬಾರ್ದು, ಅದು ಲೌಕಿಕಕ್ಕೆ ಸಂಬಂಧಪಟ್ಟಿದ್ದು, ಕಲೆ, ಅದಕ್ಕೊಂದು ಸೆಳೆತ ಸೆಳೆತ ಇದ್ದರೆ ಅದಕ್ಕೆ ಅಪ್ರಿಸಿಯೇಷನ್ ಬರುತ್ತೆ, ಟೀಕೆನೂ ಬರುತ್ತೆ. ಅಪ್ರಿಸಿಯೇಷನ್ ಬಂದಾಗ ಮನುಷ್ಯ ಉಬ್ಬುತ್ತಾನೆ, ಸನ್ಯಾಸಿಗೆ ಉಬ್ಬೋ ಅಧಿಕಾರನೂ ಇಲ್ಲ. ಟೀಕೆ ಬಂದಾಗ ತೊಡ್ಕೊಡೋ ಅಧಿಕಾರ ಅಂತೂ ಇಲ್ಲ, ನನಗೆ ಹೀಗೆ ಅಂದ್ಬಿಟ್ನಲ್ಲ ಅಂತ. ಹಾಗಾಗಿ ಕಲೆ ಅನ್ನೋದು ಸನ್ಯಾಸಿಗೆ ನಿಷಿದ್ಧ, ಮಾಡಬಾರ್ದು, ನೀ ಅದನ್ನು ಬರೀತಿಯಲ್ಲಪ್ಪ, ಬರೀ ನಿಲ್ಲಿಸು ಅಂದರು. ಹಾಂ ಹ್ಞೂ ಅಂತ ಒಪ್ಕೊಳ್ಳೋರು. ಯಾರು ಇಲ್ಲದಿದ್ದಾಗ ಮತ್ತೆ ಬರೆಯೋರು ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೆ. ಈ ಘರ್ಷಣೆ ಜಾಸ್ತಿ ಆಗಿಬಿಟ್ಟು ಒಂದಿನ ಅವರೇ ಹೇಳಿದ್ರು, ನೀ ಹೀಗಾದರೆ ಮಠ ಇಲ್ಲಾಂದರೆ ಚಿತ್ರ ಯಾವುದಾದ್ರು ಒಂದು ಆಯ್ಕೆ ಮಾಡ್ಕೋ ಅಂತ. ನಾನು ಚಿತ್ರನೇ ಆಯ್ಕೆ ಮಾಡ್ತೀನಿ ಅಂತ ಪೆನ್ಸಿಲ್ ಪೇಪರ್ ತೊಗೊಂಡು ಹೊರಟುಬಿಟ್ಟವರು. ಇದು ಆ ಕಾಲಕ್ಕೆ ದೊಡ್ಡ ಸುದ್ದಿ. ಆಮೇಲೆ ಬಾಂಬೆಗೆ ಹೋಗಿ ಅಲ್ಲಿ ಯಾವುದೊಂದು ಆರ್ಟ್ ಸ್ಕೂಲಲ್ಲಿ ಅವರು ಲೆಕ್ಚರರ್ ಆಗಿ ಮದುವೆ ಮಾಡಿಕೊಂಡು ರಿಟೈರ್ಡು ಆದರು. ಅವ್ರ ಹೆಸರು ಆಚಾರ್ಯ ಅಂತ, ಪೂರ್ವಾಶ್ರಮದ ಆಚಾರ್ಯ ಸರ್ನೇಮು, ಹೆಸರು ನನಗೆ ನೆನಪಿಲ್ಲ, ತುಂಬ ಹಳೆಯದು, ಅದು ಗೊತ್ತಿತ್ತು ನನಗೆ ಸ್ಟೋರಿ. ಅವ್ರು ಯಾಕೆ ಬಿಟ್ಟರು ಅವರು, ಮತ್ತು ಆಗಿದ್ದು ಯಾಕೆ, ಇದೊಂದು ಕ್ವಶನ್ನು ನನಗೆ ಆ ಕಾಲದಿಂದನೂ ಇತ್ತು.
ಓಕೆ ಹ್ಞೂ ಬಟ್
ಸೊ ಅದೇ ರೀತಿ ಬೇಕಾದಷ್ಟು ಕಡೆ ಹೀಗಾಗಿ.
ನೀವು ಹೇಳ್ತಿರ್ಬೇಕಾದ್ರೆ ಇನ್ನೊಂದು ಕೂಡ ನೆನಪು ಬಂತು ನನಗೆ, ಅದು ನಮ್ಮ ವಿದ್ಯಾಭೂಷಣರು. ವಿದ್ಯಾಭೂಷಣರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸನ್ಯಾಸವನ್ನು ತ್ಯಜಿಸ್ತಾರೆ ಮತ್ತು ಮದುವೆ ಆಗ್ತಾರೆ, ಮತ್ತು ಅವರ ಮಗಳು ಕೂಡ ಈಗ ಸಂಗೀತ ಕ್ಷೇತ್ರದಲ್ಲೇ ಇದ್ದಾರೆ, ಮತ್ತು ಅವರೊಂದು ಆತ್ಮಚರಿತ್ರೆ ಬರೆದಾರೆ, ನೆನಪೇ ಸಂಗೀತ ಅಂಥೇಳಿ. ಸೊ ಇದು ಕೂಡ ಅಂದರೆ ಅವರ ಪತ್ನಿ ಹೆಸರು ರಮಾ ಅಂತ, ಅವರು ಅವ್ರ ಶಿಷ್ಯ ಆಗಿದ್ದರು. ಸೊ ಈ ವಿದ್ಯಾಭೂಷಣರ ಕಥೆ ಕೂಡ ಸಾಕಷ್ಟು ಜನರಿಗೆ ಬಹುಶಃ ನೆನಪಿಗೆ ಬಂದಿರಬಹುದು ನನಗನ್ ನನಗನ್ಸುತ್ತೆ.
ಹ್ಞೂ ಹೌದು,
ಬಟ್ ಇದು ವಿದ್ಯಾಭೂಷಣರ ಸ್ಫೂರ್ತಿಯಿಂದ ನೀವೇನು ಬರೆದಲ್ಲೇ ನೀವೇನು ಹೇಳಿದ್ರಿ ಕೂಡ ಅದನ್ನು.
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓಕೆ ಓಕೆ ಸರ್, ಹಾಂ ನೀವೇನು ಹೇಳ್ತಾ ಇದ್ರಿ?
ಅದು ನಾನು ಓದಿದವರು ಕೆಲವರು ಹೇಳಿದ್ರು, ಸ್ವಲ್ಪ ಹೋಲಿಕೆ ಇದೆಯಲ್ಲ ಅಂತ. ಆವಾಗ ನಾನು ಹೌದಲ್ವಾ ಅಂತ ಅನ್ನಿಸ್ತು ನನಗೆ. ಬರಿಬೇಕಾದ್ರೆ ಅವ್ರು ನೆನಪು ಬಂದಿರಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ ಬಂದಿರಲಿಲ್ಲ. ಯಾಕೆ ನನಗೆ ಮನಸ್ಸಲ್ಲಿದ್ದು ಆ ನಾರ್ತ್ ಇಂಡಿಯಾದವರೆಲ್ಲ ಹೋಗ್ತಾರಲ್ಲ, ಬಿಟ್ಬಿಟ್ಟು ಹೋಗ್ತಾರೆ, ಇದೇನಿದು ಅಂತ.
ಯಾ ಯಾ ಸರ್, ಈಗ ನಾವು ಸನ್ಯಾಸ, ಬಲವಂತದ ಸನ್ಯಾಸದ ಬಗ್ಗೆ ಮಾತಾಡಿದ್ವಿ ಮತ್ತು ಅದರಿಂದ ಆಗುವಂಥ ಅವಘಡಗಳ ಬಗ್ಗೆ ಮಾತಾಡಿದ್ವಿ ಮತ್ತು ಅದರಿಂದ ಹೊರಗಡೆ ಬರೋದ್ರ ಬಗ್ಗೆ ಕೂಡ ಮಾತಾಡಿದ್ವಿ. ಈ ಹೊರಗಡೆ ಬರೋದಿದೆಯಲ್ಲ, ಗೊತ್ತಿಲ್ಲ ನಿಮ್ಮ ನಾವೆಲಲ್ಲಿ ಹೇಗೆ ನೀವು ಮಾಡಿದಿರ ಅಂತ ಹೇಳಿ. It's not easy process ಅಲ್ವಾ?
ಹೌದು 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 ಹೌದು.
ಸೇರೋದಷ್ಟು ಈಸಿನೋ, ಹೊರಗಡೆ ಬರೋದು ಮತ್ತು ಅದನ್ನು ಜನ ಒಪ್ಕೊಳ್ಳೋದು, ಸಮಾಜ ಒಪ್ಕೊಳ್ಳೋದು ಅದು ಕಷ್ಟ ಅನ್ಸುತ್ತೆ.
ಇದರಲ್ಲಿ ನಾನು ಒಂದು ಪಾತ್ರ ಚಿತ್ರಣ ಮಾಡಿದ್ದೀನಿ. ಒಬ್ಬರು ಪ್ರೊಫೆಸರ್ ಅವರು, ಯೂನಿವರ್ಸಿಟಿ ಪ್ರೊಫೆಸರು, ಉದ್ದಾಮ್ ಪಂಡಿತರು. ಇವರು ಪೀಠದಲ್ಲಿದ್ದಾಗಲೇ ಇವರನ್ನು ಸಂದರ್ಶನಕ್ಕೆ ಬಂದಿರ್ತಾರೆ ಅವರು. ನಾನು ಒಂದು ಕಾದಂಬರಿ ಬರ್ತಾ ಇದ್ದೀನಿ, ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷು, ಮಠಗಳ ಸನ್ಯಾಸ ಧರ್ಮದ ಬಗ್ಗೆ ಎಲ್ಲ ಹಲವಾರು ಮಠಗಳ ಸಂದರ್ಶನ ಮಾಡಿದ್ದೀನಿ, ಅದೇ ರೀತಿಯಲ್ಲಿ ನಿಮ್ಮಲ್ಲಿ ಬಂದೆ ನಾನು ಅಂಥೇಳಿ ಸಂದರ್ಶನ ಕೇಳ್ತಾರೆ ಈ ಸ್ವಾಮಿಗಳನ್ನು.
ಅಂದರೆ ಈ ಸ್ವಾಮಿಗಳದ್ದು ಈ ಓಕೆ ಓಕೆ
ತುಂಬ ಚೆನ್ನಾಗಿದೆ ಅವ್ರದ್ದು ವ್ಯಕ್ತಿತ್ವ, ಆ ಇಂಟರ್ವ್ಯೂ ಕ್ವಶನ್ಸ್ಗಳು, ಆನ್ಸರ್ಗಳು ಎಲ್ಲ ಭಾಳ ಚೆನ್ನಾಗಿದೆ. ಇವರು ಅಷ್ಟು ಓದಿನಲ್ಲಿ ಪೆದ್ದ ಆಗಿದ್ದವರು, ಅದು ಪೀಠದ ಮಹಿಮೇನೋ ಅಥವಾ ಮೈಂಡ್ ಮೆಚ್ಯೂರಿಟಿನೋ ಅದೇನೋ, ಅವ್ರಿಗೆ ಕರೆಕ್ಟಾಗಿ ಆನ್ಸರ್ ಕೊಡುವಷ್ಟು ಮೆಚ್ಯೂರಿಟಿ ಬಂದಿರುತ್ತೆ ಅವರಿಗೆ. ಕರೆಕ್ಟಾಗಿ ಕೊಡ್ತಾರೆ ಅವರು, ಅಪ್ರಿಷಿಯೇಟ್ ಮಾಡ್ತಾರೆ, ಇಷ್ಟು ನಾಲೆಜ್ ಇದೆಯಲ್ಲ ನಿಮಗೆ, ನಾನು ಏನೋ ಅಂದ್ಕೊಂಡಿದ್ದೆ ಅಂತ. ಸೊ ನಂತರದಲ್ಲಿ ಇವರು ಪೀಠತ್ಯಾಗ ಮಾಡಿ ಅಲ್ಲೂ ಒಂದು ಹೆಂಡೇನೆ ಆಕೆ ಇವಳಿಗೆ ಯಾರು ಹೇಳಿದ್ದು ಸಂಗೀತ ಹೇಳಬಾರದು ಸನ್ಯಾಸಿ ಅಂಥೇಳಿ ಅಂಥೇಳಿ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸಿ ಅಲ್ವಾ, ಹಾಂ ಅವ್ರು ರಚನೆ ಮಾಡಿ ಹಾಡ್ತಾಯಿದ್ರು.
ಪುರಂದರದಾಸರು. ಹ್ಞೂ ಓಕೆ.
ಹೌದು, ಪುರಂದರ ಸನ್ಯಾಸಿ ಅಲ್ಲ, ರಾಘವೇಂದ್ರ ಸ್ವಾಮಿಗಳು ಸನ್ಯಾಸಿ ಆಗಿದ್ರು.
ಹ್ಞೂ
ವೀಣೆ ಬಾರಿಸೋರು, ಸಂಗೀತ ಹೇಳು, ರಚನೆ ಮಾಡಿ ಹಾಕಿದ್ದಾರೆ. ಹಿಂದೂ ಏನಿಗೂ ಗೋವಿಂದ ಅವರೇ ತಾನೆ. ಯಾರು ಕಮಿಟಿಯವರು ಹೇಳಿದ್ರು ಇದನ್ನು ಆನ್ಸರ್ ಮಾಡಿ ನೀವು ಕಲೀರಿ, ನೀವು ಎಂಥ ಕಂಠ ಇದೆ ಅಂತ ಹೇಳಿ ಅವಳು ಪದೇ ಪದೇ ಬಂದು ಇವರಿಗೆ ಹೇಳಿ ಲಾಸ್ಟ್ನಲ್ಲಿ ಇವಳು ಇವಳಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡವರು ಯಾರೂ ಇಲ್ಲ ಅಂತ ಅನಿಸಿ ಇನ್ನೊಂದು ಕತೆ ಶುರುವಾಗುತ್ತೆ.
ಅಲ್ಲಿಂದ ಇನ್ನೊಂದು ಕತೆ ಶುರು ಆಗುತ್ತೆ.
ಸನ್ಯಾಸ ಬಿಟ್ಟುಬಿಟ್ಟು ಸಂಸಾರಿ ಆಗೋದಕ್ಕೆ ಡಿಸೈಡ್ ಮಾಡಿ ಬರ್ತಾರೆ.
ಓಕೆ, ಆಮೇಲೆ ಏನಾಗುತ್ತೆ, ಆ ಹೆಣ್ಣಿನ ಜೊತೆಗೆ ಏನಾಗುತ್ತೆ ಅನ್ನೋದನ್ನು ನೀವು ಪುಸ್ತಕ ಓದಿ ನೀವು ತಿಳ್ಕೊಳ್ಳಿ.
ಅರ್ಥ ಮಾಡ್ಕೊಂಬ. ಹೌದು.
ಸೊ ಈ ಕಾದಂಬರಿ ನೀವು ಇದರ ಅಲ್ಲಿ ಆನ್ಲೈನ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಸಾಹಿತ್ಯ ಲೋಕ ಪಬ್ಲಿಕೇಶನು. ದಯವಿಟ್ಟು ತೆಗೆದುಕೊಂಡು ಓದಿ, ನಿಮ್ಮ ಟೈಮ್ಗೆ ವರ್ತ್ ಇದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.